ಕಣ್ಣೀರು ಬರಲು ಕಾರಣ ಏನು ಅಂತ ತಿಳಿದುಕೊಳ್ಳಲು ಇಲ್ಲಿ ನಾವು ಎರಡು ಕಾನ್ಸೆಪ್ಟ್ಗಳನ್ನು ಅಂದ್ರೆ ಎರಡು ಪರಿಕಲ್ಪನೆಗಳನ್ನು ತಿಳಿದುಕೊಳ್ಬೇಕು. ಮೊದಲನೇ ಪರಿಕಲ್ಪನೆ, ಸಾಮಾನ್ಯವಾಗಿ ಈರುಳ್ಳಿಯು ಬೆಳೆಯೋದು ನಾವು ನೋಡಿರುತ್ತೇವೆ. ಈರುಳ್ಳಿಯು ಹಂತ ಹಂತವಾಗಿ ಬೆಳೆಯುತ್ತಿರುವಾಗ ಭೂಮಿಯಿಂದ ಅನೇಕ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತೆ. ಈ ಪೋಷಕಾಂಶಗಳಲ್ಲಿ ಒಂದು ನಾನ್ ಮೆಟಾಲಿಕ್ ಎಲಿಮೆಂಟ್, ಅಲೋಹೀಯ ಧಾತು ಕೂಡ ಇರುತ್ತದೆ. ಅದುವೇ ಏನಂತಂದ್ರೆ ಸಲ್ಫರ್, ಗಂಧಕ. ಈರುಳ್ಳಿಯ ಈ ಬೆಳವಣಿಗೆ ಹಂತದಲ್ಲಿ ಸಮಯ ಕಳೆದಂತೆ ಹೀರಿಕೆ ಆಗಿರ್ತಕ್ಕಂಥ ಈ ಸಲ್ಫರು ಅಮೈನೋ ಆಸಿಡ್ ಸಲ್ಫಾಕ್ಸೈಡ್ಸ್ ಆಗಿ ಪರಿವರ್ತನೆಯಾಗುತ್ತದೆ. ಈರುಳ್ಳಿಯ ಪದರಗಳ ಮೇಲೆ ಎಣ್ಣೆ ಹಾಗೆ ಕಾಣಿಸುವುದನ್ನ ನೀವು ನೋಡಿರಬಹುದು. ಈರುಳ್ಳಿಯ ವಿಶೇಷ ವಾಸನೆಗೆ ಈ ಎಣ್ಣೆ ಪದಾರ್ಥನೇ ಕಾರಣ. ಈ ಎಣ್ಣೆ ಪದಾರ್ಥವೇ ಏನಂತಂದ್ರೆ ಅಮೈನೋ ಆಸಿಡ್ ಸಲ್ಫಾಕ್ಸೈಡ್ಸ್ಗಳು. ಇದು ಒಂದನೇ ಕಾನ್ಸೆಪ್ಟ್ ಆಯ್ತು. ಹಾಗಾದ್ರೆ ಈ ಅಮೈನೋ ಆಸಿಡ್ ಸಲ್ಫಾಕ್ಸೈಡ್ ಏನಂತಂದ್ರೆ ನಮ್ಮಲ್ಲಿ ಕಣ್ಣೀರ್ ತರುತ್ತಾ? ಇಲ್ಲ. ಇನ್ನು ಎರಡನೇ ಕಾನ್ಸೆಪ್ಟು, ಎರಡನೇ ಪರಿಕಲ್ಪನೆ ಏನಂತಂದ್ರೆ ಈರುಳ್ಳಿಯ ಜೀವಕೋಶಗಳಲ್ಲಿ ಒಂದು ಎನ್ಸೈಮ್ ಅಂದ್ರೆ ಕಿಣ್ವ ಇರುತ್ತದೆ. ಅದು ಯಾವುದಂದ್ರೆ ಲ್ಯಾಕ್ರಿಮೇಟರಿ ಫ್ಯಾಕ್ಟರ್ ಸಿಂಥೇಸ್ ಎನ್ಸೈಮ್. ನಾವು ಈರುಳ್ಳಿ ಕಟ್ ಮಾಡಿದಾಗ ಇದರ ಜೀವಕೋಶಗಳಿಂದ ಈ ಲ್ಯಾಕ್ರಿಮೇಟರಿ ಫ್ಯಾಕ್ಟರ್ ಸಿಂಥೇಸ್ ಎಂಬ ಕಿಣ್ವವು ಗಾಳಿಯಲ್ಲಿ ಬಿಡುಗಡೆ ಆಗುತ್ತೆ. ಹಾಗಾದ್ರೆ ಈ ಲ್ಯಾಕ್ರಿಮೇಟರಿ ಫ್ಯಾಕ್ಟರ್ ಸಿಂಥೇಸ್ ಕಿಣ್ವವು ನಮ್ಮಲ್ಲಿ ಕಣ್ಣೀರ್ ತರಿಸುತ್ತಾ? ಇಲ್ಲ. ಮುಂದೆ ನೋಡಿ, ನಿಜವಾದ ಆಟ ಇಲ್ಲಿ ಶುರು ಆಗುತ್ತೆ. ಎರಡನೇ ಕಾನ್ಸೆಪ್ಟ್ನಲ್ಲಿ ನಾವು ತಿಳಿದುಕೊಂಡಿರುವ ಈರುಳ್ಳಿಯ ಜೀವಕೋಶಗಳಲ್ಲಿರುವ ಲ್ಯಾಕ್ರಿಮೇಟರಿ ಫ್ಯಾಕ್ಟರ್ ಸಿಂಥೇಸ್ ಕಿಣ್ವವು ಮೊದಲನೇ ಕಾನ್ಸೆಪ್ಟ್ನಲ್ಲಿ ತಿಳಿದುಕೊಂಡಿರ್ತಕ್ಕಂಥ ಎಣ್ಣೆಯಂಥ ಪದಾರ್ಥ ಅಮೈನೋ ಆಸಿಡ್ ಸಲ್ಫಾಕ್ಸೈಡ್ ಜೊತೆ ರಿಯಾಕ್ಟ್ ಆಗಿ ಇದನ್ನ ಸಲ್ಫೆನಿಕ್ ಆಸಿಡ್ ಆಗಿ ಪರಿವರ್ತಿಸುತ್ತದೆ. ಈ ಸಲ್ಫೆನಿಕ್ ಆಸಿಡ್ ಸ್ಥಿರವಲ್ಲ, ಇದು ಅನ್ಸ್ಟೇಬಲ್ ಇರೋದ್ರಿಂದ ಸಿನ್ ಪ್ರೊಪ್ಯಾನೆಥಿಯಲ್ ಎಸ್ ಆಕ್ಸೈಡ್ ಆಗಿ ಪರಿವರ್ತನೆಯಾಗುತ್ತದೆ. ಈ ಸಿನ್ ಪ್ರೊಪ್ಯಾನೆಥಿಯಲ್ ಎಸ್ ಆಕ್ಸೈಡ್ ಗಾಳಿಯಲ್ಲಿ ನಮ್ಮ ಕಣ್ಣಿಗೆ ಬಂದು ತಲುಪಿದಾಗ, ಅಂದ್ರೆ ನಮ್ಮ ಕಣ್ಣಿನಲ್ಲಿರುವ ಬೇಸಲ್ ಟಿಯರ್ಸ್ ಮತ್ತು ಕಾರ್ನಿಯಾ ತಲುಪಿದಾಗ ಕಣ್ಣೀರು ಬರುತ್ತದೆ. ಇಲ್ಲಿ ನೀವು ಬೇಸಲ್ ಟಿಯರ್ಸ್ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಿರ್ಬಹುದು. ಬಹಳಷ್ಟು ಜನರಿಗೆ ಗೊತ್ತಿರಲ್ಲ, ನಮ್ಮ ಕಣ್ಣೀರಿನಲ್ಲಿ ಕೂಡ ಏನಂತಂದ್ರೆ ಮೂರು ವಿಧ ಇವೆ ಅಂತ. ಮೊದಲನೇ ವಿಧ ಏನಂದ್ರೆ ಎಮೋಷನಲ್ ಟಿಯರ್ಸ್, ಭಾವನಾತ್ಮಕ ಕಣ್ಣೀರು. ಈ ಕಣ್ಣೀರು ನಮಗೆ ತುಂಬಾ ಖುಷಿಯಾದಾಗ ಅಥವಾ ತುಂಬಾ ದುಃಖವಾದಾಗ ಬರುತ್ತದೆ. ಇನ್ನು ಎರಡನೇ ವಿಧ ರಿಫ್ಲೆಕ್ಸ್ ಟಿಯರ್ಸ್ ಅಂತ ಹೇಳ್ತೀವಿ. ಇದು ನಮ್ಮ ಕಣ್ಣಿನಲ್ಲಿ ಕಸ, ಧೂಳು ಏನಾದ್ರೂ ಹೋದಾಗ ಅದನ್ನು ಹೊರ ತೆಗೆಯಲು ಬರುತ್ತೆ. ಇನ್ನು ಮೂರನೇ ವಿಧ ಬೇಸಲ್ ಟಿಯರ್ಸ್ ಅಂತ ಹೇಳ್ತೀವಿ. ನಮ್ಮ ಕಣ್ಣನ್ನು ಯಾವಾಗ್ಲೂ ಮಾಯಿಸ್ಟ್ ಆಗಿಡಲು ಅಂದ್ರೆ ತೇವವಾಗಿಡಲು ಬೇಸಲ್ ಟಿಯರ್ಸ್ ನಮ್ಮ ಕಣ್ಣಿನಲ್ಲಿ ಇರುತ್ತದೆ. ಈ ಬೇಸಲ್ ಟಿಯರ್ಸ್ ನಮ್ಮ ಕಣ್ಣನ್ನು ರಕ್ಷಿಸುವ ಕೆಲಸ ಮಾಡುತ್ತೆ. ಈ ಬೇಸಲ್ ಟಿಯರ್ ಸಂಪರ್ಕಕ್ಕೆ ಸಿನ್ ಪ್ರೊಪೆನೆಥಿಯಲ್ ಎಸ್ ಆಕ್ಸೈಡ್ ಬಂದಾಗ ನಮಗೇನಂತಂದ್ರೆ ಕಣ್ಣೀರು ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಸೀಲಿಯರ್ ನರಗಳು ನಮ್ಮ ಮೆದುಳಿಗೆ ಸೂಚನೆ ಮುಟ್ಟಿಸುತ್ತವೆ. ನಮ್ಮ ಮೆದುಳು ತಕ್ಷಣ ಏನ್ ಮಾಡುತ್ತೆ, ಕಣ್ಣಿನಲ್ಲಿರ್ತಕ್ಕಂಥ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಗಳಿಗೆ, ಈ ಗ್ರಂಥಿಗಳಿಗೆ ಕಣ್ಣೀರು ಬಿಡುಗಡೆ ಮಾಡಲು ತಿಳಿಸುತ್ತವೆ. ಈ ಸಿನ್ ಪ್ರೊಪನೆಥಿಯಲ್ ಎಸ್ ಆಕ್ಸೈಡ್ ಎಂಬ ರಾಸಾಯನಿಕವನ್ನು ನಮ್ಮ ಕಣ್ಣೀರು ಕಣ್ಣಿನಿಂದ ತೆಗೆದುಹಾಕುತ್ತವೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಮ್ಮ ಕಣ್ಣನ್ನು ರಕ್ಷಿಸಲು ಕಣ್ಣೀರು ಬರುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.